ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು, ನಮಸ್ಕಾರ Dharmasthala. Coming straight to point. Live ಹೋಗ್ಬಿಟ್ಟಿದ್ಯಾ ಗೊತ್ತಿಲ್ಲ ನನಗೆ. ನಾನು ಬಿಗ್ ಬಾಸ್ ಇಂದ ಬಂದ್ಮೇಲೆ ಈ ಡ್ರಗ್ ಡ್ರಗ್ ಇಂದ ಆಗ್ತಾ ಇರುವಂತ ಅನಾಹುತಗಳು, ಬೇಸಿಕಲಿ ನಮ್ಮ ರಿಸರ್ಚ್ ಪ್ರಕಾರ ಡ್ರಗ್ ಅನ್ನೋದು ಒಂದು ನಶೆ ಇದ್ದಾಗೆ, ನಾನಾ ರೀತಿಯ ಡ್ರಗ್ಸ್ ಇದೆ. ನಾನು ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಮೇಲೆ ಮೇಜರ್ ಕಾನ್ಸಂಟ್ರೇಟ್ ಮಾಡಿದ್ದೆ, ಏನಾದ್ರೂ ಮಾಡಿ ಬೆಂಗಳೂರು ಮತ್ತೆ ಒಂದು ಡ್ರಗ್ ಕ್ಯಾಪಿಟಲ್ ಆಗಿರೋ ಬೆಂಗಳೂರು ಮತ್ತೆ ಕರ್ನಾಟಕದಲ್ಲಿ ಈ ಡ್ರಗ್ ಅನ್ನ ಮಟ್ಟ ಹಾಕ್ಬೇಕು ಅಂತ ಸಾಕಷ್ಟು ಕೆಲಸ ಮಾಡಿದ್ವಿ. ಹಿಂದೆ ಇದ್ದಂತ ದಯಾನಂದು ಯಾವುದೇ ರೀತಿಯ ಕಠಿಣ ಕ್ರಮಗಳನ್ನ ಕಳಿಸಿಲ್ಲ. ಬೊಮ್ಮಾಯ್ದು ಡೈಲಾಗ್ ಇದು, ನಮ್ ಬೆಳ್ಳಿ ಬೊಮ್ಮಾಯ್ದು, ಕಠಿಣ ಕ್ರಮ ತೆಗೆದುಕೊಳ್ಳಲಾಗುವುದು ಅವರ ಡೈಲಾಗ್ ಇದು. ಯಾವುದೇ ರೀತಿಯ ಕ್ರಮವನ್ನ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ತಗೊಂಡಿಲ್ಲ. ಕರ್ನಾಟಕ ಡಿ ಜಿ ಪಿನೂ ಅಷ್ಟೇ ಕೇರ್ಲೆಸ್ ಮಾಡಿದ್ರು. ಬಟ್ ಈಗ ಬಂದಿರುವಂತ I think Bengaluru city police commissioner Seemant Kumar Singh ಅವರು ಬಾಯಲ್ಲಿ ಮಾತಾಡ್ತಾ ಇಲ್ಲ, He is working. I really appreciate the work of Seema Seemant Kumar Singh. ಏನಕ್ಕೆ ಅಂದ್ರೆ ಇವತ್ತು ಬನ್ನಿ ಹೇಳ್ತೀನಿ. ಇವತ್ತಿನ ಪೇಪರ್ ಅಲ್ಲಿ ಇದು ಬ್ಯಾಂಗ್ಳೂರ್ ಮಿರರು, ಬ್ಯಾಂಗ್ಳೂರ್ ಮಿರರ್ ಅಲ್ಲಿ there is A news, ಎಂಟು I think ಒಂಬೈನೂರ ಎರಡು ಕೆ ಜಿ ಗಾಂಜಾನ ನಾನಾ ಕೇಸುಗಳಲ್ಲಿ ಸೀಸ್ ಮಾಡಿದ್ದಾರೆ. ಒಂಬೈನೂರ ಎರಡು ಕೆ ಜಿ ಗಾಂಜಾನ. ಆಮೇಲೆ ಆ, ನೂರ ಎಂಬತ್ತಾರು ಕೇಸನ್ನ ರಿಜಿಸ್ಟರ್ ಮಾಡಿದ್ದಾರೆ ಬೆಂಗಳೂರಲ್ಲಿ. ಆಮೇಲೆ ಇನ್ನೂರ ಐವತ್ತಾರು ಆ, ವ್ಯಕ್ತಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. It's one of the biggest I think joint operation ನಾನಾ ರೀತಿ. ಯಾಕಂದ್ರೆ ಆ, ಬೆಂಗಳೂರಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಜಾಯಿಂಟ್ ಆಪರೇಷನ್ ನೋಡ್ಬೋದು ಇಲ್ಲಿ. ಆ, ಪೊಲೀಸರು ಗಾಂಜಾನ ಆ, ಇದ್ ಮಾಡ್ತಾ ಇದಾರೆ. ಆ, ಬರೀ ಬರೀ ಗಾಂಜಾ ಒಂದೇ ಅಂತಲ್ಲ, ಇಲ್ಲಿ ನೋಡ್ಬೋದು. ಅಂಡ್ ಟುಡೇಸ್ ಹಿಂದೂ, ಇವತ್ತಿನ ಹಿಂದೂ, ಹಿಂದೂನಲ್ಲಿ C C B raids foreign foreign post office recovers drugs. Post ಅಲ್ಲಿ ಡ್ರಗ್ಗಳನ್ನ ಸಪ್ಲೈ ಮಾಡ್ತಾ ಇದ್ದಂತ ರ್ಯಾಕೆಟ್ ಅನ್ನ ಫಾರಿನ್ ಪೋಸ್ಟ್ ಆಫೀಸ್ ಅಲ್ಲಿ ಆ, ಬೆಂಗಳೂರಿನ ಪೊಲೀಸರು ಸಿ ಸಿ ಬಿ ಮತ್ತೆ ನಾರ್ಕೋಟಿಕ್ ಸ್ಕ್ವಾಡ್ ಎರಡೂ ಮಾಡಿದ್ದಾರೆ. ಆ, ನಾನಾ ರೀತಿಯ ಡ್ರಗ್ಸ್ಗಳು ಸಿಕ್ಕಾಕೊಂಡಿದೆ. ಎಂ ಡಿ ಎಂ ಎ, ನಾನಾ ರೀತಿ ಡ್ರಗ್ಗಳನ್ನ ಆ, ನಾನಾ ರೀತಿ ಡ್ರಗ್ಗಳನ್ನ. Thanks thanks a lot ಬೆಂಗಳೂರಿನ ಸಿಟಿ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಅವರೇ, ಒಂದು ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ. ಒಂಬೈನೂರ ಎಂಟು ಕೆಜಿ ಏನೋ ಗಾಂಜಾ. It's not a small small operation. ಈ ಗಾಂಜಾ ಬರೋದೆಲ್ಲ ಮಣಿಪುರಿಂದ ಬರುತ್ತೆ, ಅಸ್ಸಾಮಿಂದ ಬರುತ್ತೆ. ಆ, ಜೊತೆನಲ್ಲಿ ಕರ್ನಾಟಕದಲ್ಲಿ ಲೋಕಲ್ ಕೊಳ್ಳೆಗಾಲ, ಕೊಳ್ಳೆಗಾಲದಲ್ಲೂ ಸಹ ಆ, ಗಾಂಜಾ ಬೆಳಿತಾರೆ. ಇಲ್ಲಿ ಲೋಕಲ್ ಇಟ್ಸ್ ಹೋಗಿ ಅಲ್ಲೊಂದು ಐದಾರು ಸಾವಿರ ಕೊಟ್ಟು ತಗೊಂಬಂದು ಇಪ್ಪತ್ತೈದು ಸಾವಿರಕ್ಕೆ ಮಾರ್ತಾರೆ. ಅದೇ ರೀತಿ ಮಣಿಪುರಿಂದ ಟ್ರೈನಲ್ಲಿ, ಅಲ್ಲಿ ಮಣಿಪುರಲ್ಲಿ ನಿಮ್ಗೊಂದು ಸಾವಿರ ರೂಪಾಯಿ ಸಿಗುತ್ತೆ. ಒಂದು ಸಾವಿರ ರೂಪಾಯಿಗೆ ಒಂದು ಕೆಜಿ ಮಣಿಪುರಲ್ಲಿ. ಮಣಿಪುರಲ್ಲಿ ಟ್ರೈನ್ ಮಾಡ್ಕೊಂಡು ಒಂದು ಹತ್ತು ಕೆಜಿ ಹದಿನೈದು ಕೆಜಿ ಇಟ್ಕೊಂಡ್ಬಂದು ಆ, ಬೆಂಗಳೂರಲ್ಲಿ ಮಾರಾಕಿ ಇಮಿಡಿಯೇಟ್ ಆಗಿ ಹೋಗುವಂತ ದ ಆ, ತುಂಬಾ ಕಡಿಮೆ ಬೆಲೆಗೆ ನಶೆ ಸಿಗುವಂತ ನಶೆ ಏನಾದ್ರೂ ಇದ್ರೆ, ಬ್ಯಾನ್ಡ್ ಡ್ರಗ್ಸ್ ಅಂತಂದ್ರೆ ಗಾಂಜಾ. ಆ, ಗಾಂಜಾ ಒಂದು ಕೆಜಿ ಹೆಚ್ಚು ಕಮ್ಮಿ ಮಣಿಪುರಲ್ಲಿ, ಅಸ್ಸಾಮಲ್ಲಿ ನಿಮ್ಗೆ ಆ, ಒಂದು ಸಾವಿರ ರೂಪಾಯಿ ಸಿಗುತ್ತೆ. ಬೆ- ಬೆಂಗಳೂರಲ್ಲಿ ಆ, ಹೆಚ್ಚು ಕಮ್ಮಿ ಹದಿನೈದರಿಂದ ಇಪ್ಪತ್ತು ಸಾವಿರಕ್ಕೆ ಮಾರಾಟ ಮಾಡ್ತಾರೆ. ಆ, ಒಟ್ಟು ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಅವರ ಲಿಮಿಟ್ಸ್ ಅಲ್ಲಿ ಆ, ಒಂಬೈನೂರ ಆ, ಒಂಬೈನೂರ ಆ, ಎರಡು ಕೆಜಿ ಡ್ರಗ್ನ, ಅಪ್ರಾಕ್ಸಿಮೇಟ್ಲಿ ಸಾವಿರ ಕೆಜಿ ಡ್ರಗ್ಸ್ ನ ಸೀಸ್ ಆಗಿದೆ. ಆ, ಜೊತೆನಲ್ಲಿ ಫಾರಿನ್ ಪೋಸ್ಟ್ ಆಫೀಸ್ ಅಲ್ಲಿ ಸಾಕಷ್ಟು M D A, M D M A ಅಂತ ಒಂದು ಎಂ ಡಿ ಎ ಒಂದು ಕೆಜಿ ಒಂದು ಕೋಟಿ ರೂಪಾಯಿ ಇದೆ. ವಾಟ್ಸ್ಆಪ್ ಗ್ರೂಪ್ಸ್ಗಳಿದೆ. ಬೆಂಗಳೂರಿನ ಆ, ಟೆಕ್ಕಿಗಳು, ಆ, ಹುಡುಗರು ಮಿನಿಮಮ್ ಏನಿಲ್ಲ ಅಂದ್ರೂ ಗಾಂಜಾ ಅಂತೂ ಸೇದೇ ಸೇದ್ತಾರೆ. ಸಿಗರೇಟ್ಗೆ ಗಾಂಜಾ ಹಾಕೊಳ್ಳೋದು. ಕ್ರಿಸ್ಟಲ್ಸ್ ಅಂತ ಬರುತ್ತೆ, M D M A crystals ಅಂತ ಬರುತ್ತೆ, ನೈಟ್ರೋ ಅಂತ ಬರುತ್ತೆ, ಹೈಡ್ರೋ ಅಂತ ಬರುತ್ತೆ. ಆಮೇಲೆ ಟ್ಯಾಬ್ಲೆಟ್ಸ್ಗಳಿದೆ. ನಿಮ್ಗೆ ಮೆಡಿಕಲ್ ಸ್ಟೋರ್ಸ್ ಅಲ್ಲಿ ಟೈಡೋಲ್ ಅಂತ ಒಂದು ಟ್ಯಾಬ್ಲೆಟ್ ಪೋಸ್ಟ್ ಆಪರೇಷನ್ಗೆ ತಗೊಳ್ಳೋಂಥದ್ದು, ಕಿಕ್ಕೋಸ್ಕರ ಪುಡಿ ಮಾಡಿ ಇಂಜೆಕ್ಷನ್ ನ ಏರ್ಸ್ಕೊಳ್ತಾರೆ. ಈ ರೀತಿ ಆ, ಬೆಂಗಳೂರು ಸರ್ವನಾಶ ಆಗ್ಬಿಟ್ಟಿದೆ ಎರಡ್ ಸಾವಿರದ ಹತ್ತರಿಂದ. ಆಮೇಲೆ ಈ ಆಗ್ತಾ ಇರುವಂತ ಎಲ್ಲಾ ರೇಪ್ಗಳಿಗೆ ಬೆಂಗಳೂರು ಬೆಂಗಳೂರಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ರೇಪ್ ರಿಜಿಸ್ಟರ್ ಆಗಿದೆ. ಹೆಣ್ಣು ಮಕ್ಕಳ ಮೇಲೆ ರೇಪ್ ಏನ್ ನಡೀತಾ ಇದೆ, ಅದಕ್ಕೂ ಸಹ ಈ ಗಾಂಜಾ ಈ ಗಾಂಜಾ ಬ್ಯಾನ್ಡ್ ಡ್ರಗ್ಸ್ ಏನಿದೆ ಅದೇ ಕಾರಣ. ಎಲ್ಲೋ ಒಂದು ಕಡೆ ಬೆಂಗಳೂರು ಪೊಲೀಸರು ವಸೂಲಿಗೆ ಮಾರಾಟ ಆಗ್ಬಿಟ್ಟಿದ್ರು. ಈಗ ಸ್ಕ್ವಾಡ್ ಅನ್ನ ಮಾಡ್ಕೊಂಡು ಒಂಬೈನೂರ ಎಂಟು ಕೆಜಿ ಗಾಂಜಾ ಅಂತಂದ್ರೆ ಇನ್ನೂರ ಐವತ್ತಕ್ಕೂ ಹೆಚ್ಚು ಜನರ ಮೇಲೆ ಆ, ನೂರ ಎಪ್ಪತ್ತೈದು ಎನ್ ಡಿ ಪಿ ಎಸ್ ಕೇಸನ್ನ ರಿಜಿಸ್ಟರ್ ಮಾಡಿದ್ದಾರೆ. It's a really wonderful job. ಜೊತೆನಲ್ಲಿ ಆ, ಅಲ್ಲ, ಈ ಬೆಂಗಳೂರು ನಶೆ ಮುಕ್ತ ಆಗ್ಬೇಕು. ಈ ವೀಲಿಂಗ್ ಮಾಡೋದು, ಈ ನೋಡ್ತಾರಲ್ಲ, ಆ, ಗಾಡಿನಲ್ಲಿ ವೀಲಿಂಗ್ ಮಾಡೋದು, ಹುಚ್ಚಾಟ ಮಾಡೋದು, ಹೆಣ್ಮಕ್ಳ ಮೊಲೆಸ್ಟೇಷನ್ ಆಗಿರ್ಬೋದು, ಕ್ರೈಮ್ ಆಗಿರ್ಬೋದು, ಮನೆ ಮುಂದೆ ಗಾಡಿ ನಿಲ್ಸಿದ್ರೆ ಗಾಡಿ ವೀಲ್ ಬಿಚ್ಕೊಂಡು ಹೋಗ್ಬಿಡೋದು, ಮನೆ ಮುಂದೆ ಹಾಲಿಟ್ಟಿದ್ರೆ ಹಾಲು ಎತ್ಕೊಂಡು ಹೋಗ್ಬಿಡೋದು, ಗ್ಯಾಸ್ ಸಿಲಿಂಡರ್ ಇಟ್ಟಿದ್ರೆ, ಇವರೆಲ್ಲ ಏನಕ್ಕೆ ಮಾಡ್ತಾರೆ? ಸ್ಕೂಲ್ ಗಂಟೆಗಳನ್ನ ಬಿಚ್ಚಿ ಮಾರ್ಕೊಂಡು ಆ, ಟೈಡೋಲು ಗಾಂಜಾ ಹೊಡೆದು ಜೈಲಿಗೆ ಬಂದಿದ್ದವ್ರನ್ನ ನಾನು ನೋಡಿದ್ದೀನಿ. ಸ್ಕೂಲ್ ಗಂಟೆ ಬಿಟ್ಟಿಲ್ಲ ಇವರು. ಮನೆ ಮುಂದೆ ಗಾಡಿ ನಿಲ್ಸಿದ್ರೆ ವೀಲ್ ಬಿಚ್ಕೊಂಡು ಹೋಗ್ಬಿಡೋದು, ಆ, ಕಾರ್ ನಿಲ್ಸಿದ್ರೆ ವೀಲ್ಗಳನ್ನ ಬಿಚ್ಕೊಂಡು ಹೋಗ್ಬಿಡೋದು. ಚೈನ್ ಸ್ನಾಚಿಂಗ್ ಆಗಿರ್ಬೋದು, ಬೆಂಗಳೂರಲ್ಲಿ ನಡೆಯುವಂತ ಕಳ್ಳತನಗಳಾಗಿರ್ಬೋದು, ಪಿಟಿ ಕ್ರೈಮ್ಸ್ ಆಗಿರ್ಬೋದು, ಎಲ್ಲದೂ ಅಷ್ಟೇ ನಡೆಯೋದು. ಈ ಗಾಂಜಾ ಗಿರಾಕಿಗಳಿಗೆ ಕಾಸು ಬೇಕಾಗತ್ತೆ, ಹಂಗಾಗಿ ಕದಿಯೋದು, ತಗೊಂಡೋಗಿ ಮಾರೋದು. ಬ್ಯಾಟ್ರೀಸು ನೀವು ನಂಬ್ತೀರಾ? ಸಪರೇಟ್ ಆಗಿ ಬ್ಯಾಟ್ರಿ ಕದಿಯೋ ಅಂತಗಳೇ ಗಾಂಜಾ ವ್ಯಕ್ತಿಗಳೇ ಇದ್ದಾರೆ. ಅವ್ರಿಗೆ ಏನ್ ಗೊತ್ತಾ, ದಿನಕ್ಕೆ ಒಂದು ಎರಡು ಬ್ಯಾಟ್ರಿ ಕದಿಯೋದು, ತಗೊಂಡೋಗಿ ಅಲ್ಲಿ ಶಿವಾಜಿನಗರದಲ್ಲಿ ಮಾರಾಕೋದು. ಪೊಲೀಸವ್ರು ಕೊಟ್ರೆ ಬಿಡ್ರಿ ಬ್ಯಾಟ್ರಿ, ಅವ್ರಿಗೆಲ್ಲ ಗೊತ್ತು. ಎಂಟತ್ತು ಸಾವಿರ ರೂಪಾಯಿ ಬ್ಯಾಟ್ರಿನ ಸಾವಿರ ರೂಪಾಯಿಗೆ ಮಾರಾಕ್ತಾರೆ. ಅವನಿಗೆ ಸಾವಿರ ರೂಪಾಯಿ ಬಂತು ಅಂತಂದ್ರೆ ಗಾಂಜಾ ಹೊಡಿತಾನೆ. ಬೆಂಗಳೂರಲ್ಲಿ ನಡೀತಾ ಇರುವಂತ ಕಳ್ತನಗಳಾಗಿರ್ಬೋದು, ಬೆಂಗಳೂರಲ್ಲಿ ನಡೀತಾ ಇರುವಂತ ಕ್ರೈಮ್ ಆಗಿರ್ಬೋದು, ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತ ಅತ್ಯಾಚಾರ ಆಗಿರ್ಬೋದು, ಮೊಲೆಸ್ಟೇಷನ್ಸ್ ಆಗಿರ್ಬೋದು, ಆ ಹೆಣ್ಣು ಮಕ್ಕಳ ಕಿಡ್ನಾಪ್ ಆಗಿರ್ಬೋದು. ಅಪ್ರಾಕ್ಸಿಮೇಟ್ಲಿ ಒಂದ್ ದಿವಸಕ್ಕೆ ಹತ್ತು ಜನ ಹೆಣ್ಮಕ್ಳು ಕಾಣೆ ಆಗ್ತಾ ಇದಾರೆ, missing. Do you know this thing? ಬೆಂಗಳೂರಲ್ಲಿ ಒಂದು ದಿವಸಕ್ಕೆ ಹತ್ತು ಹತ್ತು ಹೆಣ್ಮಕ್ಳು ಮಿಸ್ ಆಗ್ತಾರೆ ಅಂತ National Crime Record Bureau report ಇದೆ. ಇವತ್ತು ನಡೀತಾ ಇರುವಂತ ಅತ್ಯಾಚಾರಗಳಾಗಿರ್ಬೋದು, ಇವತ್ತು ನಡೀತಾ ಇರುವಂತ ಕ್ರೈಮ್ ಆಗಿರ್ಬೋದು, ಕಳ್ತನ ಆಗಿರ್ಬೋದು, ಎಲ್ಲದಕ್ಕೂ ಸಹ ಈ ಗಾಂಜಾ, ಈ ಡ್ರಗ್ಸೇ ಕಾರಣ. Thank you Seemant Kumar ಅವರೇ, ಸಾಕಷ್ಟು ಒಂದು ಒಳ್ಳೆ ಕೆಲಸ ಮಾಡಿ. ಬಟ್ ಜಸ್ಟ್ ಎ ಮಿನಿಟ್, ಇವತ್ತಿನ ಕರೆಂಟ್ ಅಫೇರ್ಸ್ ಒಂಚೂರು ನೋಡ್ಬಿಡೋಣ. ಆ, ರಾಜ್ಯಾದ್ಯಂತ ಆ, ಸಣ್ಣ ಸ್ಮಾರ್ಟ್ ಮೀಟರ್ ಜಾರಿಗಾಗಿ ಹೆಚ್ಚುವರಿ ಎರಡು ಪರ್ಸೆಂಟ್ ಇದನ್ನ ಹಾಕಿದ್ದಾರೆ. ಆ, ಕಾಡಿನಲ್ಲಿ ಜಾನುವಾರು ಮೇಯಿಸೋದು ನಿಷೇಧ. ಇವ್ರು ನಮ್ಮ ಫಾರೆಸ್ಟ್ ಮಿನಿಸ್ಟರು ಏನೋ ಮ, ಈಶ್ವರ್ ಖಂಡ್ರೆ ಅಂತ. ನೀವೇನಾದ್ರೂ ಆ, ಇದು ಏನು, ಕಾಡಲ್ಲಿ ಏನಾದ್ರೂ ಆ, ದನ ಇವನ್ನ ಮೇಯಿಸಿದ್ರೆ ನಿಷೇಧ ಅಂತ ಹೇಳ್ತಾ ಇದ್ದಾರೆ. ಆ ಕಾಂಡಿಮೆಂಟ್ಸ್ ಬೇಕರಿಲಿ ಇಂದು ನಾಳೆ ಹಾಲು, ಕಾಫಿ, ಚಾ ಮಾರಾಟವೇ ಬಂದು. ಒಂದು ಪರ್ಸೆಂಟ್ ತೆರಿಗೆ ಮಾತ್ರ ಪಡೆದು ಬಿಟ್ಟ ವ್ಯಾಪಾರಿಗಳು ಅವ್ರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಆ, ನಟ ದರ್ಶನ್ ಬೇಲ್ ಅರ್ಜಿ ವಿಚಾರಣೆ ನಾಳೆ ಮುಂದೂಡಿಕೆ. Okay, fantastic. ಹಾ ಆ, ಬಿಕ್ಲು ಕೊಲೆ ಪ್ರಕರಣ ಬೈರತಿ ಬಸವರಾಜ್ಗೆ ಇಂದು ಮತ್ತೆ ವಿಚಾರಣೆ. ನೋಡ್ರಿ, ಬ- ಬಿಕ್ಲು ಶಿವ ಹಂತಕರ ತಂಡಲಿ ಕ- ಕಳೆದ ಆರು ತಿಂಗಳಲ್ಲಿ ಐದು ದೊಡ್ಡ ಈ ಡಾನ್ಗಳ ಕೊಲೆಗಳು ಮಾಡ್ಕೊಂಡಿದ್ದಾರೆ. ಅಮ್, ಏನ್ ನಮ್ಗೆ ಗೊತ್ತಾಗಲ್ಲ. ಬೆಂಗಳೂರು ಪೊಲೀಸರು ಇವ್ರು ಇವ್ರಿಗೆ ಆ, ಇವ್ರುಗಳಿಗೆ ಡಿ ಕೆ ಡಿ ಕೆ ಶಿವಕುಮಾರ್ಗೆ ಪ್ರಶಸ್ತಿ ಪ್ರದಾನ. ಏನೋ ಸಿ ಎಂ ಆಗ್ತಾರೋ ಬಿಡ್ತಾರೋ, ಮನೇಲಿ ಏನೋ ಮೈಗೆ ಹುಷಾರಿಲ್ಲ ಅಂದ್ರೆ ಇಲ್ಲಿ ನೋಡಿದ್ರೆ ಆ, ಪ್ರಶಸ್ತಿನ ತಗೊಳ್ತಾ ಇದಾರೆ ಡಿ ಕೆ ಶಿವಕುಮಾರ್ ಅವರು. ಇನ್ನ ಥರ್ಡ್ ಪೇಜು ನೀವು ತಗೊಂಡ್ಬಿಟ್ರೆ ಬರೀ ಎಲ್ಲ ಎಲ್ಲ ದೊಡ್ಡವ್ರ ಮಕ್ಳೇ. ಕೃಷ್ಣ ಕೃಷ್ಣ ನೋಡ ಮನೆ ಭೂಕುಸಿತ ಕಡಲೊತ್ತಡಿಗೆ ತಡೆಗೆ ಎಂಟುನೂರು ಕೋಟಿ ಅನುದಾನ. ತಿಂದಾಕ್ರಿ, ಎಂಟುನೂರು ಕೋಟಿ ಕೊಟ್ಟು ಕಮಿಷನ್ ಇಸ್ಕೊಂಡು ತಿಂದಾಕ್ರಿ. ನಾನು ಏನ್ ಹೇಳ್ದೋ ಗೊತ್ತಿಲ್ಲ. ಜಾತಿ ಗಣತಿ ಮುನ್ನ ಗುರು ವಿರಕ್ರಮರ ಒಂದಾಗ್ಲಿ ಸೋಮಣ್ಣ. ನಮ್ಮ ಇವರು ನಮ್ಮ ಬೊಮ್ಮಾಯಿ ಬೊಮ್ಮಾಯಿ ಓಕೆ, ಗುರು ವಿರಕ್ತ ಭಕ್ತಿ ಒಂದಾಗಲಿ. ಓಕೆ, ಯೂರಿಯಾ ಸಾಕಷ್ಟಿದೆ, ಆತಂಕ ಬೇಡ. ಚಲುವರಾಯ ಸ್ವಾಮಿ ಜಿ ಎಸ್ ಟಿ ನೋಟಿಸ್ ಕೊಟ್ಟಿದ್ದು ರಾಜ್ಯ ಸರ್ಕಾರ. ಈ ಅಪ್ಪ ನೋಡು, ಇವರು ಪ್ರಹ್ಲಾದ್ ಜೋಶಿ ಅವರು ಆ ಇದನ್ನ ನೋಡ್ಲೇ ಇಲ್ಲ. ಆ ಆ ಧರ್ಮಸ್ಥಳದ ಬಗ್ಗೆ ಮಾತಾಡ್ಲೇ ಇಲ್ಲ. ಸೋಮಣ್ಣ ರೆಡ್ಡಿ ರಾಮುಲು ಒಂದಾಗ್ಬೇಕು, ಹಾ ನೆಕ್ಸ್ಟ್ ಸರ್ಕಾರ ಮಾಡ್ಬೇಕಲ್ಲ. ಹಾ ಆ ಗಣಿ ದಣಿಗಳನ್ನ ತಗೊಂಬಂದು ಇವ್ರು ಇಟ್ಕೊಬೇಕು. ನೋಡ್ರಿ, ಯಾ ಯಾವ ಮುಖ ಇಟ್ಕೊಂಡು ರಾಜಕಾರಣಿಗಳಿದೆಲ್ಲ ಮಾತಾಡ್ತಾರೆ. ನಾಳೆ ಸಂಜೆ C M Siddu D K Shi ದೆಹಲಿಗೆ. ರಾಜ್ಯದಲ್ಲಿ ಅಕ್ರಮ ಪಂಪ್ಸೆಟ್ ಸಕ್ರಮಕ್ಕೆ ಆದ್ಯತೆ. ಹಾ ಇಲ್ಲ ಹಂಗೆ ಬನ್ನಿ. ಇನ್ನಾದರೂ ಕೇಂದ್ರ ಸರ್ಕಾರ ದ್ವೇಷದ ರಾಜಕಾರಣ ಬಿಡ್ಲಿ. ನೀನ್ ನೆಕ್ಸ್ಟ್ ಟೈಮ್ ನಿಂತ್ಕೊಂಡು ಎಂ ಪಿ ಗೆಲ್ಲು ಗುರು. ದರ್ಶನ್ ಜಾಮೀನು ನಾಳೆ ವಿಚಾರಣೆ. ಅತ್ಯಾಚಾರ ಕೇಸು ಮತ್ತೆ ಪ್ರಜ್ವಲ್ಲು ಬೇಲಿಗೆ ಪ್ರಯತ್ನ ಬೀಳ್ತಾ ಇದಂತೆ. ನೋಡಿ, ಎಲ್ಲಾ ದೊಡ್ಡವ್ರ ಮಕ್ಳೇ. ಈ ಈ ಪೇಪರ್ ಅಲ್ಲಿ ಬರೀ ದೊಡ್ಡವ್ರ ಮಕ್ಳೇ. ಇಂದು ಶಿವಮೊಗ್ಗ ಜಿಲ್ಲೆ ನಾಳೆ ರ್ಯಾಲಿ. ನೋಡಿ, ಇವರು ಕುಮಾರಸ್ವಾಮಿ ಮಗನ, ಇದು ರೇವಣ್ಣ ಮಗನ, ಇದು ದರ್ಶನ, ಎಲ್ಲ ವಿ ಐ ಪಿಗಳೇ. ಇದು ಡಿ ಕೆ ಶಿವಕುಮಾರ್ ತಮ್ಮ, ಇದು ಕೃಷ್ಣ ಬೈರೇಗೌಡನ, ಓಕೆ, ಇವನು ಗೊತ್ತಲ್ವಾ ಕಾಸಪ್ಪ, ಆ ಮಹೇಶ್ ಜೋಶಿ. ಇಲ್ಲಿ ನೋಡಿದ್ರೆ ಸಿ ಎಂ, ಸಿ ಎಂ ಪಕ್ಕದಲ್ಲಿ ಡೆಪ್ಯೂಟಿ ಸಿ ಎಂ ಸೋಮಣ್ಣ, ಚಲುವರಾಯ ಸ್ವಾಮಿ. ಬರೀ ಇವರೇ ರೀ, ಏನೂ ಇಲ್ಲ ಇದರಲ್ಲಿ. ಪೇಪರಲ್ಲಿ ಖಂಡಿತ ಏನೂ ಇಲ್ಲ, ಬರೀ ಪ್ರಚಾರಕ್ಕೋಸ್ಕರ ಈ ರಾಜಕೀಯ ನಾಯಕರುಗಳನ್ನ ಒಂದೊಂದು ಫೋಟೋ ಹಾಕೋದು, ಪ್ರಚಾರ ಮಾಡೋದು, ಈ ಕೆಲ್ಸಕ್ಕೆ ಇಳಿದು ಬಿಟ್ಟಿದ್ದಾರೆ. ಏನೋ ನಿಮ್ಮೆಲ್ಲರಿಗೂ ಶುಭೋದಯ, ಒಳ್ಳೇದಾಗ್ಲಿ. ನಾವು ತಾಳ್ಮೆಯಿಂದ ಇದ್ದೀವಿ, ನಮಗ್ ನಂಬಿಕೆ ಇದೆ, ನಮಗ್ ನಂಬಿಕೆ ಇದೆ. ಈ ಒಂದು ಪ್ರಕರಣದಲ್ಲಿ, ಯಾವ ಪ್ರಕರಣದಲ್ಲಿ ನಾವೆಲ್ಲ ಕೈ ಇಟ್ಟಿದ್ದೀವೋ ಧರ್ಮಸ್ಥಳ ಹತ್ಯಾಕಾಂಡದಲ್ಲಿ, ಖಂಡಿತವಾಗಿ ನಮ್ಮೆಲ್ಲರಿಗೂ ಜಯ ಸಿಗಲಿದೆ ಅಂತ ಹೇಳುತ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. Thanks a lot, love you all, see you, thank you Karnataka, thank you Bengaluru, Jai Kempegowda.